ವಿಚಿತ್ರವಾಗಿಲ್ಲ, ನಾನು ಸ್ಮಶಾನದಲ್ಲೇ ಊಟ ಮಾಡ್ತೀನಿ ಅಂತ ಹೊರಟ್ರೆ ಅನ್ಸಲಿ. ಇಲ್ಲ ಇಲ್ಲ, ನಾನು ಸ್ಮಶಾನದಲ್ಲಿ ಊಟ ಮಾಡೋದಲ್ಲ, ಸ್ಮಶಾನದಲ್ಲೇ ಮದುವೆನೂ ಮಾಡಿಸ್ತೀನಿ ಅಂತ ಹೊರಟ್ರೆ ಅನ್ಸಲಿ. ಆ ಥರದ ಒಂದು ವಿಚಿತ್ರ ಪ್ರಕೃತಿ ಬೆಳೀತಾ ಇರತಕ್ಕಂಥ ಒಂದು ಸಾಮ್ರಾಜ್ಯದಲ್ಲಿ ನಾವು ಕುತ್ಕೊಂಡಿದ್ದೀವಿ ಅಂತ. ವ್ಯಕ್ತಿಗಳ ಹೆಸರಿಂದ ಇರತಕ್ಕಂಥ ರಾಜಕೀಯ ಪಕ್ಷಗಳು ಹಾಳಾಗಿ ಹೋಗ್ತಾವೆ, ಸತ್ಯ ಒಂದು ಉಳ್ಕೊಂಡಿರುತ್ತೆ, ಸತ್ಯ ಒಂದು ಉಳ್ಕೊಂಡಿರುತ್ತೆ. ಅಮಾವಾಸ್ಯೆ ದಿನ ಸ್ಮಶಾನದಲ್ಲಿ ಊಟ ಮಾಡಬೇಕು, ಅಮಾವಾಸ್ಯೆ ದಿನ ಮದುವೆ ಮಾಡಬೇಕು. ಮಾಡಿದವನಿಗೆ ನಷ್ಟವೇ ಹೊರತು ಸಮಾಜಕ್ಕೇನು ನಷ್ಟ ಆಗೋದಿಲ್ಲ ಅಂತಲೇ. ಶಿವರಾತ್ರಿ ದಿನ ಮಾಡಬಾರ್ದು ಉಪವಾಸ ಅಂತ, ಇಲ್ಲ ನಾನು ಮಾಡೇ ಮಾಡ್ತೀನಿ ಅಂತ ಹೊರಟ್ರೆ, ಅದಕ್ಕೂ ವಿಚಿತ್ರವಾಗಿಲ್ಲ, ನಾನು ಸ್ಮಶಾನದಲ್ಲೇ ಊಟ ಮಾಡ್ತೀನಿ ಅಂತ ಹೊರಟ್ರೆ ಅನ್ಸಲಿ. ಇಲ್ಲ ಇಲ್ಲ, ನಾನು ಸ್ಮಶಾನದಲ್ಲಿ ಊಟ ಮಾಡೋದಲ್ಲ, ಸ್ಮಶಾನದಲ್ಲೇ ಮದುವೆನೂ ಮಾಡಿಸ್ತೀನಿ ಅಂತ ಹೊರಟ್ರೆ ಅನ್ಸಲಿ. ಆ ಥರದ ಒಂದು ವಿಚಿತ್ರ ಪ್ರಕೃತಿ ಬೆಳೀತಾ ಇರತಕ್ಕಂಥ ಒಂದು ಸಾಮ್ರಾಜ್ಯದಲ್ಲಿ ನಾವು ಕುತ್ಕೊಂಡಿದ್ದೀವಿ ಅಂತಲೇ. ರಾಜಕೀಯ ಭಿನ್ನತೆಗಳು 100 ಥರ ಇರ್ಬೋದು. ಈ ದೇಶದಲ್ಲಿ ಇನ್ನೂ 10 ಪಾರ್ಟಿ ಬರುತ್ತೆ, ಇರೋ ಪಾರ್ಟಿ ಸೋಲುತ್ತೆ, ಸೋತಿರೋ ಪಾರ್ಟಿ ಬರುತ್ತೆ, ಪಾರ್ಟಿಗಳು ವಿಲೀನ ಆಗ್ತವೆ, ಪಾರ್ಟಿಗಳು ನಷ್ಟ ಆಗ್ತವೆ, ವ್ಯಕ್ತಿಗಳ ಹೆಸರಿಂದ ಇರ್ತಕ್ಕಂಥ ರಾಜಕೀಯ ಪಕ್ಷಗಳು ಹಾಳಾಗಿ ಹೋಗ್ತವೆ ಯಾವುದೋ ಒಂದು ಹಂತದಲ್ಲಿ. ಜಾತಿ ಹೆಸರಲ್ಲಿ ಬಂದಿರತಕ್ಕಂಥ ಪಕ್ಷಗಳು ಆ ಜಾತಿಯ ತಾಕತ್ತು ಕಡಿಮೆ ಆದಾಗ ಅವು ಕೂಡ ಲುಪ್ತ ಆಗಿ ಹೋಗ್ತವೆ. ಅದರ ಅದಾದ್ಮೇಲೆ ಸತ್ಯ ಒಂದು ಉಳ್ಕೊಂಡಿರುತ್ತೆ, ಸತ್ಯ ಒಂದು ಉಳ್ಕೊಂಡಿರುತ್ತೆ, ಸದಾಚಾರ ಉಳ್ಕೊಂಡಿರುತ್ತಂತೆ. ಸತ್ಯ ಉಳ್ಕೊಳ್ಳುತ್ತೆ. ಸತ್ಯ ಯಾಕೆ ಉಳ್ಕೊಳ್ಳುತ್ತೆ ಅಂತ ಕೇಳಿದ್ರೆ ಸದಾಚಾರ ಉಳ್ಕೊಳ್ಳುತ್ತೆ. ಆ ಸದಾಚಾರ ಮತ್ತು ಸತ್ಯ ಉಳ್ಕೊಳ್ಳೋ ಕಾರಣಕ್ಕೆ ಒಂದು ದೇಶನೂ ಉಳ್ಕೊಳ್ಳುತ್ತೆ, ಒಂದು ಧರ್ಮನೂ ಉಳ್ಕೊಳ್ಳುತ್ತೆ ಅಂತಲೇ. ಅದನ್ನು ಕೆಡವಬೇಕು ಅಂತ ನೀವು ನವರಾತ್ರಿ ಮಾಡ್ತೀರಲ್ಲ, ನೀವು ಚಾಮುಂಡಿನ ಪೂಜೆ ಮಾಡ್ತೀರಲ್ಲ, ನಮಗೆ ರಾವಣ ದೇವರು, ನಮಗೆ ರಾವಣ ದೇವರು. ರಾವಣ ದೈವಭಕ್ತ ಅಲ್ಲ ಅಂತ ಹೇಳಲಿಲ್ಲ ಯಾರು, ರಾವಣ ಶಿವಭಕ್ತ ಅಂತ ಹೇಳಲಿಲ್ಲ ಅಂತಲೇ. ರಾವಣ ಕೆಲವು ಮಿತಿಗಳನ್ನ ಉಲ್ಲಂಘಿಸ್ದ, ಅದಕ್ಕೋಸ್ಕರ ಸಂಹಾರ ಮಾಡ್ದ ರಾಮ ಅಂತ. ರಾವಣ ನಮ್ಮ ದೇವರು ಅಂತ ಶುರು ಮಾಡುವಂತ ಪ್ರವೃತ್ತಿಯವರು ಇವತ್ತು ನಮ್ಮ ದೇಶದಲ್ಲಿ ಅಮಾವಾಸ್ಯೆ ದಿನ ಸ್ಮಶಾನದಲ್ಲಿ ಊಟ ಮಾಡಬೇಕು, ಅಮಾವಾಸ್ಯೆ ದಿನ ಮದುವೆ ಮಾಡಬೇಕು. ಸಮಾಜವನ್ನು ನಂಬ್ಕೊಂಡು ಬಂದಿದೆ, ಅಮಾವಾಸ್ಯೆ ದಿನ ಒಳ್ಳೆ ಕೆಲಸ ಮಾಡಬಾರ್ದು, ದೀಪಾವಳಿ ಒಂದು ಸಂದರ್ಭದಲ್ಲಿ ಬಿಟ್ಟು ಮಾಡ್ಕೊಂಡು ಮಾಡೋಣ, ಒಟ್ಟಿಗೆ ಹೋಗೋದು ಸಮಾಜದಲ್ಲಿ. ಇಲ್ಲ ಇಲ್ಲ, ನಾನು ನೀರು ಕುಡಿತೀನಿ ಅಂತ ಕೇಳಿದ್ರೆ, ಇಲ್ಲ ನಾನು ಆಸಿಡೇ ಕುಡಿತೀನಿ ಅಂತ ಹೇಳಿದ್ರೆ, ಆ ಥರದ ವಿತಂಡವಾದಿಗಳು ಇವತ್ತು ಸಮಾಜಕ್ಕೆ ಪ್ರಮುಖರಾಗ್ಬಿಟ್ಟಾಗ ಅನೇಕ ಸಲ ಅನೇಕ ರೀತಿಯ ಗಂಡಾಂತರಗಳ ಅವಾಂತರಗಳು ಬರ್ತಾವ ಅಂತಲೇ. ಆಗ ನಮ್ಮನ್ನು ಬದುಕಿಸೋದು ಯಾವುದು ಅಂತ ಕೇಳಿದ್ರೆ ಸದಾಚಾರಗಳು ಅಂತ. ಅಂಡರ್ ಎನಿ ಸರ್ಕಮ್ಸ್ಟಾನ್ಸಸ್ ಇವತ್ತು ಸ್ವಾಮೀಜಿಗಳು ಇಲ್ಲಿದ್ದಾರೆ. ಸ್ವಾಮೀಜಿಗಳು ನಮ್ಮ ಸಂಪ್ರದಾಯಕ್ಕೆ ಸೇರಿದವರಲ್ಲ, ವಾಲ್ಮೀಕಿ ಗುರುಪೀಠದ ಸ್ವಾಮೀಜಿಗಳೆಲ್ಲ ಬಂದಿರೋದು. ಇದರ ನಮ್ಮ ಗದಗಿನ ಶಿವಾನಂದ ಬೃಹನ್ ಮಠದ ಸ್ವಾಮೀಜಿಗಳಿರೋದು. ಆದ್ರೆ ನಮ್ದೊಂದು ಸದಾಚಾರ ಏನು ಅಂತ ಕೇಳಿದ್ರೆ, ಅಲ್ಲಿ ಒಬ್ರು ಸ್ವಾಮೀಜಿ ಬರ್ತಾರೆ ಅಂತ ಕೇಳಿದ್ರೆ ಅವ್ರು ಸಂಪಾದನೆ ಅಂತ ಮಾಡೋದಿಲ್ಲ. ಹಾಗಾಗಿ ಅವ್ರನ್ನ ನೋಡ್ಕೊಳ್ಳೋದು ಸಮಾಜದ ಕೆಲಸ ಅಂತ ತಾಯಂದ್ರೆ ಅಂಬಲಿ ತನಕ ತಗೊಂಡ್ ಬಂದ್ರಲ್ಲ, ಇದು ಸದಾಚಾರ. ಇದು ಸದಾಚಾರ. ಈ ಸದಾಚಾರದ ಕಾರಣಕ್ಕೆ ಸತ್ಯ ಉಳ್ಕೊಳ್ಳುತ್ತೆ, ಆ ಸತ್ಯದ ಕಾರಣಕ್ಕೆ ಧರ್ಮ ಉಳ್ಕೊಳ್ಳುತ್ತೆ, ಸತ್ಯ ಮತ್ತು ಧರ್ಮದ ಕಾರಣಕ್ಕೆ ಒಂದು ಸಂಸ್ಕೃತಿ ಮತ್ತು ಒಂದು ದೇಶ ಕೂಡ ಉಳ್ಕೊಳ್ಳುತ್ತೆ ಅಂತಲೇ. ಉಳ್ಕೊಂಡೇ ಉಳ್ಕೊಳ್ಳುತ್ತೆ. ರಾಜಕೀಯ ನಷ್ಟ ಆಗ್ಬೋದು, ಆದರೆ ಸದಾಚಾರ ನಷ್ಟ ಆಗಲ್ಲ ನಮ್ಮ ದೇಶದಲ್ಲಿ, ಸತ್ಯ ನಷ್ಟ ಆಗಲ್ಲ, ಧರ್ಮ ನಷ್ಟ ಆಗಲ್ಲ, ಸಂಸ್ಕೃತಿ ನಷ್ಟ ಆಗಲ್ಲ. ಯಾಕಂದ್ರೆ ಇದನ್ನ ನಷ್ಟ ಮಾಡಬೇಕು ಅಂತ ಬಹಳ ಮುಂಚೆನಿಂದ ಕೌರವರು ರಾವಣರಿಂದ ಹಿಡಿದು ಇವತ್ತಿನವರೆಗೆ ಅನೇಕ ಜನ ಪ್ರಯತ್ನ ಪಡ್ತಾ ಇದ್ದಾರೆ. ಅವರು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಹೆಸರಿಟ್ರು. ಕೆಲವು ಸಲ ನಾಸ್ತಿಕರು ಅಂತ ಇಟ್ರು, ಇನ್ನು ಕೆಲವು ಸಲ ಇನ್ನೇನು ಅಂತ ಇಟ್ರು. ಈಗ ಅವ್ರಿಗೆ ಇಂಗ್ಲೀಷ್ನಲ್ಲಿ, ಅದು ಕನ್ನಡದಲ್ಲಿ ಶಬ್ದ ಇಲ್ಲ, ಯಾಕಂದ್ರೆ ಅದು ನಮ್ಮ ದೇಶದ ಕಲ್ಪನೆನಲ್ಲ ಈ ವಿತಂಡವಾದ ಅನ್ನೋದು. ನಾನು ಚಾಮುಂಡಿ ಪೂಜೆ ಮಾಡ್ತೀನಿ, ದೇವಿ ಪೂಜೆ ಮಾಡ್ತೀನಿ ಅಂದ್ರೆ, ಇಲ್ಲ ನಾನು ರಾವಣನ ಪೂಜೆ ಮಾಡ್ತೀನಿ ಅನ್ನೋರಿಗೆ ನಮ್ಮ ದೇಶದಲ್ಲಿ ಇನ್ನೂ ಶಬ್ದ ಹುಟ್ಟಿಲ್ಲ. ಯಾಕಂದ್ರೆ ನಮ್ಮ ದೇಶಕ್ಕೆ ಸ್ವಲ್ಪ ವಿಚಿತ್ರ ಇದು, ಈ ಭಾವನೆನೇ ಸ್ವಲ್ಪ ವಿಚಿತ್ರ ಅಂತಲೇ. ಇಂಗ್ಲೀಷಲ್ಲಿ ಇಂಥವ್ರಿಗೆ ವೋಕಿಸ್ಟ್ಗಳಂತ ಕರೀತಾರೆ, WOKEIST, ವೋಕಿಸ್ಟ್ಗಳಂತ ಕರೀತಾರೆ. ನೀವು ಹಿಂಗ್ ಪ್ರದಕ್ಷಿಣೆ ಮಾಡ್ತೀನಿ ಅಂತ ಹೇಳಿದ್ರೆ, ಇಲ್ಲ ನಾನು ಉಲ್ಟಾ ಪ್ರದಕ್ಷಿಣೆ ಮಾಡ್ತೀನಿ ಅಂತ. ಇಂಥವ್ರಿಗಿನ್ನೂ ಕನ್ನಡದಲ್ಲಿ ಮತ್ತು ಹಿಂದಿಯಲ್ಲಿ ಶಬ್ದ ಬಂದಿಲ್ಲ, ಇಂಥವ್ರನ್ನ ವೋಕಿಸ್ಟ್ಗಳು ಅಂತ ಕರೀತಾರೆ ಅಂತಲೇ. ಅಂಥವರ ಸಂಖ್ಯೆ ಮತ್ತು ಅಂಥವರ ಪ್ರಾಬಲ್ಯತೆ ಜಾಸ್ತಿ ಆಗ್ತಾ ಇರ್ತಕ್ಕಂಥ ದಿನಗಳಲ್ಲಿ ಇವತ್ತು ಗುರು ತಪೋವನ ಇವತ್ತಿಲ್ಲಿ ಉದ್ಘಾಟನೆ ಆಗಿದೆ ಅಂತ. ಇದು ಸಮಾಜಕ್ಕೆ ಅರ್ಪಣೆ ಆಗಿದೆ. ಇದೊಂದು ತಂಗಾಳಿ ಇದು ಅಂತ, ಇದೊಂದು ತಂಗಾಳಿ ಇದು, ಇದೊಂದು ಬಿರುಗಾಳಿ ಅಲ್ಲ. ಇವತ್ತು ಸಮಾಜಕ್ಕೆ ವಿರೋಧವಾಗಿ, ಸದಾಚಾರಕ್ಕೆ ವಿರೋಧವಾಗಿ, ಧರ್ಮಕ್ಕೆ ವಿರೋಧವಾಗಿ, ದೇಶಕ್ಕೆ ವಿರೋಧವಾಗಿ ಇವತ್ತು ಬೀಸ್ತಾ ಇರತಕ್ಕಂಥ ಬಿರುಗಾಳಿಯ ಎದುರುಗಡೆ ಇದೊಂದು ತಂಗಾಳಿ ಇದು. ಅದರ ನೆನ್ಪಿಟ್ಕೊಳ್ಬೇಕು, ಬಿರುಗಾಳಿಗೆ ಅಂತ್ಯ ಇದೆ, ತಂಗಾಳಿಗೆ ಎಂದೂ ಕೂಡ ಅಂತ್ಯ ಇಲ್ಲ. ತಂಗಾಳಿ ದಿನಾ ಸುಳಿತಾ ಇರುತ್ತೆ, ಬಿರುಗಾಳಿ ಒಂದಿನನೋ ಎರಡು ದಿನ ಸುಳಿದು ಹೊಟ್ಟೋಗುತ್ತೆ. ಅದೊಂದು ಸ್ವಲ್ಪ ನಷ್ಟ ಮಾಡ್ಬೋದು, ಆದ್ರೆ ಸಮಾಜ ಅದನ್ನು ಕಟ್ಕೊಳ್ಳುತ್ತೆ ಅಂತಲೇ. ನಾನು ಈ ಉಳಿಗಾಲ ಇಲ್ಲ ಅನ್ನೋದನ್ನ ನಾನು ರಾಜಕೀಯದ ಮಾತಿನಲ್ಲಿ ಹೇಳ್ತಾ ಇಲ್ಲ, ನನ್ನ ಭಾವನೆ ಮತ್ತು ನಂಬಿಕೆಯ ಮಾತಲ್ಲಿ ಹೇಳ್ತಾ ಇದ್ದೀನಿ. ಈ ಥರದ ಯಾವ್ದು ವಿತಂಡವಾದಗಳು ನಮ್ಮ ಸಮಾಜದಲ್ಲಿ ಉಳಿಯೋದಿಲ್ಲ ಅಂತ. ನಮ್ಮ ರಕ್ತದಲ್ಲಿ ಇರ್ತಕ್ಕಂಥದ್ದು, ನಮ್ಮ DNA ಇರ್ತಕ್ಕಂಥದ್ದು ಅದೇ ಥರದ ಸಂಗತಿಗಳು. ಅದರದ್ದೇ ವಾರಸುದಾರಿಕೆಯ ಜೊತೆಗೆ ಅದರದ್ದೇ ಮುಂದುವರಿಬೇಕಾಗಿರ್ತಕ್ಕಂಥ ಒಂದು ದೀಪದ ರೀತಿಯಲ್ಲಿ ಇವತ್ತು ಗುರು ತಪೋವನ ಕೂಡ ಪೂಜ್ಯ.